ಬಿಂಕದಕಟ್ಟಿ ಮೃಗಾಲಯ ಉತ್ತರ ಕರ್ನಾಟಕದ ಗದಗ ಜಿಲ್ಲೆಯ ಬಿಂಕದಕಟ್ಟಿ ಗ್ರಾಮದ ಬಳಿಯಲ್ಲಿರುವ ಒಂದು ವಿಶೇಷ ಪ್ರವಾಸಿ ಸ್ಥಳವಾಗಿದೆ. ಇದು ಪ್ರಾಕೃತಿಕ ಸಂಪತ್ತನ್ನು ಉಳಿಸಿ ರಕ್ಷಿಸುವ ಉದ್ದೇಶದಿಂದ ಸ್ಥಾಪಿತವಾದ ಪಾರ್ಕ್ ಆಗಿದೆ. ಇದರ ಇತಿಹಾಸವು ಗಮನಾರ್ಹವಾಗಿದೆ. ಬಿಂಕದಕಟ್ಟಿ ಗ್ರಾಮವು ತನ್ನ ಹಸಿರು ಹೊಳೆಯ ಮತ್ತು ನೈಸರ್ಗಿಕ ವೈಭವಕ್ಕಾಗಿ ಪ್ರಸಿದ್ಧವಾಗಿದೆ. 1980ರ ದಶಕದಲ್ಲಿ ಗದಗ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಪರಿಸರ ಸಂರಕ್ಷಣೆ ಮತ್ತು ಪ್ರಾಣಿಗಳ ಸಂರಕ್ಷಣೆ ಪ್ರಮುಖವಾಗಿ ಬೇಕಾಗಿದೆ ಎಂಬ ನಿರ್ಧಾರಕ್ಕೆ ಬಂದು, ಈ ಪ್ರಯತ್ನ ಫಲವಾಗಿ ಬಿಂಕದಕಟ್ಟಿಯ ನೈಸರ್ಗಿಕ ಪರಿಸರವನ್ನು ಉಳಿಸಲು ಹಾಗೂ ಪ್ರವಾಸಿಗರಿಗೆ ಶಿಕ್ಷಣ ಮತ್ತು ಮನೋರಂಜನೆ ನೀಡುವ ಉದ್ದೇಶದಿಂದ ಈ ಮೃಗಾಲಯವನ್ನು ಸ್ಥಾಪಿಸಲಾಯಿತು. ಮೃಗಾಲಯದ ಉದ್ದೇಶ ಕೇವಲ ಪ್ರವಾಸಿಗರನ್ನು ಆಕರ್ಷಿಸುವುದಕ್ಕೆ ಮಾತ್ರವಲ್ಲ, ಪ್ರಾಣಿಗಳನ್ನು ರಕ್ಷಿಸಿ ಅವುಗಳ ಸಹಜ ಜೀವನ ಚಕ್ರವನ್ನು ಉಳಿಸುವುದಕ್ಕಾಗಿ. ಇದೇ ಸ್ಥಾಪನೆ ಮೊದಲ ದಿನಗಳಲ್ಲಿ ಮೃಗಾಲಯವು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಗಿತ್ತು. ಆದರೆ ಕಾಲಕಾಲಕ್ಕೆ ಇದು ಪರಿಸರ ಪ್ರೇಮಿಗಳಿಗೆ, ವಿಜ್ಞಾನಿಗಳಿಗೂ ಪ್ರಮುಖ ಕೇಂದ್ರವಾಗಿ ಬೆಳೆಯಿತು. ಬಿಂಕದಕಟ್ಟಿ ಮೃಗಾಲಯವು ತನ್ನ ವಿಶಿಷ್ಟ ಜಾತಿಯ ಪ್ರಾಣಿಗಳು ಮತ್ತು ಹಸಿರು ಪರಿಸರದಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇಲ್ಲಿ ವಿವಿಧ ರೀತಿಯ ಪ್ರಾಣಿ ಜಾತಿಗಳನ್ನು ಕಾಣಬಹುದು. ಇವುಗಳಲ್ಲಿ ಹಲವು ಸ್ಥಳೀಯ ಮತ್ತು ಅಪರೂಪದ ಪ್ರಾಣಿಗಳು ಸೇರಿವೆ. ಮೃಗಾಲಯವು ಸಾಕಷ್ಟು ಜಾನುವಾರುಗಳಿಗೆ ಮನೆಯನ್ನು ಒದಗಿಸುತ್ತದೆ, ಅವುಗಳ ಪ್ರಾಕೃತಿಕ ವಾಸಸ್ಥಾನದಂತೆ ನಿರ್ವಹಿಸುತ್ತದೆ. ಈ ಮೃಗಾಲಯವು ಕೇವಲ ಪ್ರಾಣಿಗಳ ಪ್ರದರ್ಶನಕ್ಕೆ ಮಾತ್ರ ಸೀಮಿತವಿಲ್ಲ. ಇದು ಪರಿಸರ ಶಿಕ್ಷಣ ಮತ್ತು ಸಂಶೋಧನೆ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ವಿವಿಧ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರವಾಸಗಳನ್ನು ಆಯೋಜಿಸಲಾಗುತ್ತದೆ. ಇದರಿಂದ ಪರಿಸರ ಸಂರಕ್ಷಣೆ ಮತ್ತು ಪ್ರಾಣಿಗಳ ಮಹತ್ವದ ಬಗ್ಗೆ ಅರಿವು ಮೂಡುತ್ತದೆ. ಬಿಂಕದಕಟ್ಟಿಯ ಇತಿಹಾಸದಲ್ಲಿ ಮೃಗಾಲಯದ ನಿರ್ವಹಣೆ ಮತ್ತು ಅಭಿವೃದ್ಧಿಯಲ್ಲಿ ಸ್ಥಳೀಯ ಆಡಳಿತ ಮತ್ತು ಸರ್ಕಾರದ ಪಾತ್ರ ಮಹತ್ವದ್ದಾಗಿದೆ. 1990ರ ದಶಕದಲ್ಲಿ ಇದನ್ನು ಮತ್ತಷ್ಟು ವಿಸ್ತರಿಸುವ ಯೋಜನೆ ಕೈಗೊಳ್ಳಲಾಯಿತು. ಇದರಿಂದಾಗಿ ಅಂದಿನ ಮೃಗಾಲಯವು ಇಂದು ದೊಡ್ಡ ಪಾರ್ಕ್ ಆಗಿ ರೂಪಾಂತರಗೊಂಡಿದೆ. ಇಂದಿಗೂ ಬಿಂಕದಕಟ್ಟಿ ಮೃಗಾಲಯವು ಕರ್ನಾಟಕದ ಒಂದು ಪ್ರಮುಖ ಪ್ರವಾಸಿ ಸ್ಥಾನವಾಗಿದೆ. ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಇಲ್ಲಿ ಭೇಟಿ ನೀಡಿ ಪ್ರಾಕೃತಿಕ ವೈಭವತೆಯನ್ನು ಅನುಭವಿಸುತ್ತಾರೆ. ಇದು ಕೇವಲ ಮೃಗಾಲಯವಷ್ಟೇ ಅಲ್ಲ, ಒಂದು ಪರಿಸರ ಸಂರಕ್ಷಣೆ ಪ್ರಣಾಳಿಕೆಯ ಪ್ರತೀಕವಾಗಿದೆ. ಬಿಂಕದಕಟ್ಟಿಯ ಇತಿಹಾಸವು ನಮಗೆ ನೈಸರ್ಗಿಕ ಸಂಪತ್ತಿನ ಮಹತ್ವವನ್ನು ನೆನಪಿಸುತ್ತದೆ ಮತ್ತು ಪರಿಸರ ಸಂರಕ್ಷಣೆ ನಮ್ಮ ಹೊಣೆಗಾರಿಕೆ ಎಂದು ಸಾರುತ್ತದೆ.